ಎಲ್ಲ ಅಣ್ಣಂದ್ರಿಗೂ ಹಾಗೂ 12 ವರ್ಷ ಆದ ನಂತರ ನನ್ನ ಪಾಲಿಗೆ ಅಕ್ಕನಾದ ಪ್ರಸನ್ನಕ್ಕನಿಗೂ ನಮಸ್ಕರಿಸುತ್ತಾ, ವೇದಿಕೆ ಮುಂದೆ ಎಲ್ಲ ಅಣ್ಣಂದ್ರಿಗೆ, ಅಕ್ಕಂದ್ರಿಗೆ, ತಾಯಂದ್ರಿಗೆ ಎಲ್ರಿಗೂ ಕೈ ಮುಗಿಯುತ್ತಾ, ನನ್ನ ಮಗಳಿಗೆ ಆದ ನೋವನ್ನು ಇವತ್ತು ಕೊಳ್ತಿಗೆ ಗ್ರಾಮದಲ್ಲಿ ನ್ಯಾಯ ಬೇಡಲಿಕ್ಕೆ ಬಂದಿದ್ದೇನೆ. ನನ್ನ ಮಗಳ ನೋವು ಯಾವ ರೀತಿ ಆಗಿದೆ, ಯಾವ ರೀತಿ ಅತ್ಯಾಚಾರ ಮಾಡಿದ್ದಾರೆ ಅನ್ನುವಂಥ ಎಲ್ರಿಗೂ ಗೊತ್ತಿದೆ. 11-12 ವರ್ಷದಿಂದ ನಾವು ವೇದಿಕೆಯಲ್ಲಿ ಹೇಳ್ತಾ ಬಂದಿದ್ದೇವೆ. ಆದರೂ ಕೂಡ ಸರ್ಕಾರವು ಕೂಡ ರಾಜ್ಯಕ್ಕೆ ಕೂಡ ನಮಗೆ 11-12 ವರ್ಷದಿಂದಲೂ ಕೂಡ ಒಂದು ನ್ಯಾಯ ತೆಗೆಸ್ಕೊಡ್ಲಿಕ್ಕೆ ಆಗಲಿಲ್ಲ. ಇವತ್ತು ನಾವು ಯಾರ ಹತ್ರ ನ್ಯಾಯ ಕೇಳಬೇಕನ್ನುವಂಥದ್ದು ನಮಗೆ ನೋವಾಗ್ತಿದೆ. ಒಂದು ಪಾಪದ ಬಡ ಮಕ್ಕಳ ಈ ರೀತಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದರೆ ಇಂಥ ರಾಜಕೀಯ ಎಲ್ಲ ದೊಡ್ಡರ ಪಾಲಿಗೆ ನಿಂತು ಅವರನ್ನು ಬಚಾವ್ ಮಾಡುವಂಥ ಕೆಲಸ ಕೂಡ ಮಾಡ್ತದೆ. ಮೊನ್ನೆ ಮೊನ್ನೆ ಶಿವರಾತ್ರಿಗೆ ಘಟ್ಟದಿಂದ ಬರುವಂಥ ಜನಗಳು ಕೂಡ ಧರ್ಮಸ್ಥಳಕ್ಕೆ ಬಂದ ನನಗೆ ಫೋನ್ ಮಾಡಿದರು, ಅಕ್ಕ ನಿಮ್ಮ ಮಗಳ ಒಂದು ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ನಮಗೆ ಇಲ್ಲಿ ಯಾವ ರೀತಿ ಕೂಡ ಒಂದು ದೇವಸ್ಥಾನ ಹೋಗಲಿಕ್ಕೆ ಯಾರ ಕಿರಿಕಿರಿ ಕೂಡ ಇಲ್ಲ, ನಾವು ಸಮಾನರಾಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡ್ತಾ ಇದ್ದೇವೆ. ಏನಾದರೂ ಒಂದು ಕಿರಿಕಿರಿ ಮಾಡಿದರೆ ನಾವು ಅಲ್ಲಿ ಅವರ ಹತ್ರ ಕೇಳ್ತಾ ಇದ್ದೇವೆ, ಇಷ್ಟು ವರ್ಷ ಒಂದು ಮಗುವಿನ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಡಿದ್ದೀರಿ, ಆ ಮಗುವಿಗೆ ಒಂದು ನ್ಯಾಯ ನಿಮಗೆ ಕೊಡಲಿಕ್ಕೆ ಆಗಲಿಲ್ಲ ಅಂದರೆ ನೀವು ನಮ್ಮ ಹತ್ರ ಗಲಾಟೆ ಮಾಡಿದ್ರೆ ನಾವು ಬಿಡುದಿಲ್ಲ ಅಂತ ಈ ಮಾತು ಕೂಡ ನಾವು ಅಲ್ಲಿ ಆ ದೇವಸ್ಥಾನ ಪಕ್ಕ ಕೇಳ್ತಾ ಇದ್ದೀವಿ ಅಕ್ಕ ಅಂತ ಮೊನ್ನೆ ಒಂದೆರಡು ಮೂರು ಜನಕ್ಕೆ ಫೋನ್ ಮಾಡಿ ಹೇಳಿದರು. ಒಂದು ಸೌಜನ್ಯ ಅಂದರೆ ಒಂದು ಪಾಪದ ಮಗಳು ಅವಳು. ಅವಳ ಮುಖ ನೋಡಿದ್ರೆ ಎಲ್ರಿಗೂ ನೋವಾಗುತ್ತೆ. ಆ ಮಗುವಿನ ಮುಖ ಅಲ್ಲ, ಅವಳ ಒಂದು ಏನು ನಡತೆ ಇದೆಯೋ ಅದು ಯಾರೂ ಕೂಡ ನೀವು ನೋಡಿಲ್ಲ. ನಾವು 17 ವರ್ಷ ನಾವು ನೋಡಿದವರಿಗೆ ಆ ಮಗು ಏನೆಂದು ನಮಗೆ ಗೊತ್ತಿತ್ತು. ಆ ದಿವಸ ಮಗು ಮನೆಯಿಂದ ಹೋಗುವಾಗ ಬರೀ ಹೊಟ್ಟೆಯಲ್ಲಿ ಹೋಗಿದ್ದಾಳೆ. ಮಧ್ಯಾಹ್ನ ಹೊಸ ಅಕ್ಕಿ ಊಟ ಕೂಡ ಇತ್ತು. ಮಧ್ಯಾಹ್ನದ ಊಟಕ್ಕೆ ಬರ್ತೇನೆ ಎಂಬಂತ ನನ್ನ ಹತ್ರ ಹೇಳಿದ್ರು. ನಾನು ಒಳಗಿಂದ ಮನೆಯೊಳಗೆ ಇದ್ದೆ. ನಾನು ಅವತ್ತು ಆ ಮಗಳ ಮುಖ ನೋಡಿಲ್ಲ, ಅವಳ ಚಂದ ಕೂಡ ನನಗೆ ನೋಡಿದ್ದು ನೆನಪಿಲ್ಲ. ಅವಳು ದೊಡ್ಡವಳಾಗಿ 2 ತಿಂಗಳಾಗಿದಷ್ಟೇ, ಆಮೇಲೆ ಏನೂ ಅವಳು ಆಗಲಿಲ್ಲ. ಅವಳಿಗೆ ಏನಂತ ಒಂದು ಯಾವುದು ಕೂಡ ಗೊತ್ತಿರಲಿಲ್ಲ. ಅಂತ ಮಗುವನ್ನು ಅತ್ಯಾಚಾರ ಮಾಡಿ ಎದೆಗೆಲ್ಲ ಕಚ್ಚಿ ಮರ್ಮನ್ನಕ್ಕೆ ಒಂದು ಮಣ್ಣು ಹಾಕಿ ಬಿಸಾಡಿದಾರಲ್ಲ. ಆ ಬೆಳ್ತಂಗಡಿ ಧರ್ಮಸ್ಥಳದಲ್ಲಿರುವ ಕೃಷ್ಣ ಹೇಳ್ತಾ ಇದ್ದಾನೆ, ಖಂಡಿತ ಅವನೇ ಮಾಡಿದ್ದಾನೆ, ಸಂತೋಷ್ ರಾವೇ ಮಾಡಿದ್ದಂತ. ಹಾಗಾದ್ರೆ ಸಂತೋಷ್ ರಾವ್ ಮಾಡಿದಂತ ಹೇಳ್ತಾ ಇದೆಯಲ್ಲೋ, ಆ ಮಲ್ಲಿಕ್ ಜೈನ್ ಉದಯ್ ಜೈನ್ ಅವ್ರು ಒಳ್ಳೆಯರಂತ ಹೇಳ್ತಾ ಇದೆಯಲ್ಲ, ಹಾಗಾದ್ರೆ ನಿನ್ನ ಹೆಂಡತಿಯನ್ನು ಒಮ್ಮೆ ಹೋಗಿ ಆ ಮಲ್ಲಿಕ್ ಜೈನ್ ಉದಯ್ ಜೈನ್ಗೆ ಕೊಟ್ಟು ಬಾ ಅಂತ ನಾನು ಇವತ್ತು ಈ ವೇದಿಕೆಯಲ್ಲಿ ಹೇಳ್ತಾ ಇದ್ದೇನೆ. ನಿನಗೆ ಒಂದು ಹೆಂಡತಿ ಮಗು ಇದ್ರೆ ಈ ರೀತಿ ಖಂಡಿತ ನೀನು ಮಾತಾಡ್ಲಿಕ್ಕೆ ಇಲ್ಲ. ಹಾಗಾದ್ರೆ ನೀನು ನನ್ನ ಮಗಳ ಆ ಸಾಸು ಮನೆಯಿಂದ ತೆಕೊಂಡು ಹೋಗಿದ್ದೀರ, ಅದೇ ನೀನು ನುಂಗಿದ್ದೀಯ ನೀನು, ಅದ್ಯಾಕೆ ಒಂದು ತನಿಖೆಗೆ ಬರಲಿಲ್ಲ? ಒಂದು ಛತ್ರಿ ಕೂಡ ಇವತ್ತಿನವರೆಗೂ ತನಿಖೆ ಬರಲಿಲ್ಲ. ನೀನೊಂದು ತಾಯಿಯ ಮಗನಾಗಿ ಈ ರೀತಿ ಹೇಳ್ತಾ ಇದ್ದೀಯಲ್ಲ ನೀನು, ನೀನೊಂದು ತಾಯಿಗೆ ಹುಟ್ಟಿದ ಮಗ ಅಲ್ಲ, ನೀನು ರಾಕ್ಷಸರಿಗೆ ಹುಟ್ಟಿದ್ಯಾ ಅಂತ ನನಗೆ ಈ ವೇದಿಕೆಯಲ್ಲಿ ಹೇಳಲಿಕ್ಕೆ ನನಗೆ ನಾಚಿಕೆ ಆಗುತ್ತೆ. ನಿನಗೆ ಆ ಧರ್ಮಸ್ಥಳದಿಂದ ಎಷ್ಟು ಕೋಟಿ ಸಿಕ್ಕಿದೆ ಅಂತ ಅದು ಮಾತ್ರ ನನ್ನ ಹತ್ರ ನಮ್ಮ ಹತ್ರ ಈ ವೇದಿಕೆಯಲ್ಲಿ ಬಂದು ಹೇಳು. 12 ವರ್ಷದಿಂದ ನಾವು ಹೇಳ್ತಾ ಬಂದಿದ್ದೇವೆ, ಮಗು ನಡೆದುಕೊಂಡು ಬರುವಾಗ ಮಳೆ ಬಂದಿದೆ, ನಾನು ಕೂಡ ಆ ಮಗುವನ್ನು ಹುಡುಕಾಡ್ಲಿಕ್ಕೆ ಆ ದಿನ ರಾತ್ರಿ ಅಲ್ಲೇ ಇದ್ದೇನೆ, ನೀನು ಕೂಡ ಅಲ್ಲಿ ಇದ್ದೀಯಾ, ಮಳೆ ಬರಲಿಲ್ಲ ಅಂತ ಹೇಳ್ತಾ ಇದೀಯ, ಯಾವ ಬಾಯಲ್ಲಿ ಹೇಳ್ತಿದ್ದೀಯಾ ನೀನು ಕೃಷ್ಣ ಅಂತ ನಾನು ಕೇಳ್ತಾ ಇದ್ದೀನಿ. ನಿನಗೆ ಒಂದು ಹೆಸರು ಇಟ್ಟಿದೆಯಲ್ಲ, ಆ ದೇವರ ಹೆಸರು ನಿನಗೆ ಇಟ್ಟಿದ್ದಾರಲ್ಲ, ಅದೇ ಒಂದು ದೊಡ್ಡ ದುರಂತ ಅದು. ನಾನು ಹೆಚ್ಚಿಗೆ ಇಲ್ಲಿ ಮಾತಾಡ್ಲಿಕ್ಕೆ ಹೋಗುದಿಲ್ಲ, ಯಾಕೆಂದ್ರೆ ಅಕ್ಕ ಎಲ್ಲ ವಿಷಯಗಳನ್ನು ಹೇಳಿದ್ದಾರೆ, ಮತ್ತೆ ಏನು ಅಣ್ಣನವರು ಹೇಳಲಿಕ್ಕೆ ಇದ್ದಾರೆ. ನಾನು ಇವತ್ತು ನನ್ನ ಮಗುವಿಗೆ ಆದ ಅನ್ಯಾಯ ಯಾವ ಮಗುವು ಕೂಡ ಅಂತ ಅನ್ಯಾಯ ಆಗಬಾರ್ದು ಅನ್ನುವಂಥದ್ದು ನನ್ನದೊಂದು ಹೋರಾಟ. ಇನ್ನು ಹೆಣ್ಮಕ್ಳು ಬದುಕಬೇಕು. ನನ್ನ ಮಗುವಿಗೆ ನ್ಯಾಯ 12 ವರ್ಷ ಆದರೂ ಸಿಗ್ಲಿಲ್ಲ, ಇನ್ನಾದ್ರೂ ನನಗೆ ನ್ಯಾಯ ತೆಗೆದು ಕೊಡಿ. ಸರ್ಕಾರದಿಂದ ಕೇಳ್ತಾ ಇದ್ದೇನೆ, ಅತ್ಯಾಚಾರಿಗಳನ್ನು ಹಿಡಿದು ಒಂದು ನಿಮಿಷ ನನ್ನ ಕೈಗೆ ಕೊಟ್ಟು ಬಿಡಿ, ನಾವು ಒಂದು ಕೊಡುವ ಶಿಕ್ಷೆಯನ್ನು ಆಮೇಲೆ ನಿಮಗೆ ಕೊಡ್ತೇವೆ. ನಮಗೆ ಒಂದು ನಿಮಿಷ ಆ ಶಿಕ್ಷೆಯ ಒಂದೊಂದು ನಮ್ಮ ಮಗುವನ್ನು ಯಾರು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೋ ಅವರಿಗೆ ಗಲ್ಲು ಶಿಕ್ಷೆ ಆಗ್ಲೇಬೇಕನ್ನುವಂಥದ್ದು ಈ ಮೂಲಕ ನಾನು ಕೈ ಮುಗಿದು ಕೇಳ್ತಾ ಇದ್ದೇನೆ. ಎಲ್ರಿಗೂ ಕೈ ಮುಗಿಯುತ್ತಾ ನನ್ನ ಮಗುವಿಗೆ ನ್ಯಾಯ ತೆಗೆದುಕೊಡಿ ಅಂತ ಕೇಳ್ತಾ ಇದ್ದೇನೆ.
ಆದಷ್ಟು ಬೇಗ ನ್ಯಾಯ ಸೌಜನ್ಯನಿಗೆ ಸಿಗಲಿ ಅಂತ ಹಾರೈಸ್ತಾ.